BDA complex ಅನ್ನು ಉಳಿಸಿ ಅನ್ನತಕ್ಕಂಥ ಹೋರಾಟವನ್ನ ಸುಮಾರು ಪಕ್ಷಗಳು ಸೇರಿ ಇಟ್ಕೊಂಡಿದ್ದೀವಿ. ನಾವು ಆಮ್ ಆದ್ಮಿ ಪಾರ್ಟಿಯು ಅದಕ್ಕೆ ಕೈ ಜೋಡಿಸಿದ್ದೇವೆ. ದುರಂತ ಏನಂತ ಅಂದ್ರೆ, ಅದೇನೋ ಹೇಳ್ತಾರಲ್ಲ, ಕೋತಿ ಹೋಯ್ತು ಹಂದಿ ಬಂತು, ಕೋತಿ ಹೋಯ್ತು ಹಂದಿ ಬಂತು, ಡುಮ್ ಡುಮ್ ಅನ್ನೋ ಥರ BJP ಹೋಯ್ತು ಕಾಂಗ್ರೆಸ್ ಬಂತ ಅಂದ್ರೆ ಇದು ಅದು ವ್ಯತ್ಯಾಸವೇ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ನಮ್ಗಾಗ್ತದೆ. ಕಾರಣ ಏನ್ ಹೇಳ್ತಿದ್ರೆ, BJP ಮಾಡಿದ ಅವ್ಯವಹಾರ, ಅನಾಚಾರ, ಕೋಮುವಾದ, ಸರ್ವಾಧಿಕಾರದ ಧೋರಣೆ ವಿರುದ್ಧ ಸಮಾಜವಾದವನ್ನ ಸರ್ವರಿಗೂ ಸಮಪಾಲು ಅಂತ ಮಾಡ್ತಾರೆ ಅಂತ ಇವರು ಬಂದ್ರೆ, ಇವು ಸ್ವಾರ್ಥಕ್ಕೋಸ್ಕರವಾಗಿ ರಾಜ್ಯವನ್ನೇ ಒತ್ತೆ ಇಡ್ತಕ್ಕಂಥದ್ದು, ರಾಜ್ಯವನ್ನೇ ಮಾರಾಟ ಮಾಡ್ತಕ್ಕಂಥದ್ದು, ರಾಜ್ಯವನ್ನೇ ಗುತ್ತಿಗೆ ಇಡ್ತಕ್ಕಂಥದ್ದು, ಅಂದ್ರೆ ರಾಜ್ಯದ ಆಸ್ತಿಯನ್ನ ಅಂತ ಅಂದಾಗ ಯಾತಕ್ಕೂ ಒಂದ್ ಕಡೆ ಹೇಳ್ತಾರೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ, ಆರೋಗ್ಯ ಕೊಡ್ತಾ ಇದ್ದೀವಿ, ಸ್ಕೂಲ್ಗೆ ಫೀಸ್ ಕೊಡ್ತಾ ಇದ್ದೀವಿ, ಕರೆಂಟ್ ಕೊಡ್ತಾ ಇದ್ದೀವಿ, ಅದೆಲ್ಲ ಕೊಟ್ಟರು ಕೂಡ ಕಿತ್ಕೊಳ್ತಾ ಇರೋದು ಬಡವರು. ಅಂದ್ರೆ ಬಡವರನ್ನ ಮುಂದಿಟ್ಕೊಂಡು ಬಲಾಢ್ಯರನ್ನ ಇನ್ನೂ ಬಲಾಢ್ಯರನ್ನಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ತಂದಿದ್ದೀರಾ ಮಾನ್ಯ ಸಿದ್ದರಾಮಯ್ಯನವರೇ. ಸ್ವಲ್ಪ ಮನಸ್ಸಿಗೆ ನೋವಾಗ್ತಾ ಇದೆ ನೀವಿದ್ದು ಕೂಡ. ನನಗೆ ಗೊತ್ತಾಗುತ್ತೆ ಇವತ್ತು ನಿಮ್ಮ ಇಕ್ಕಟ್ಟು ಬಿಕ್ಕಟ್ಟಲ್ಲಿ ಈ ಕಡೆ ಗಮನ ಕೊಡಕ್ಕಾಗ್ತಾ ಇಲ್ಲ. ನಗರಾಭಿವೃದ್ಧಿ ಸಚಿವರು ಅಥವಾ BDA ಅಧ್ಯಕ್ಷರು ಸೇರ್ಕೊಂಡು ಇದು ಯಾವತ್ತು 2008ರ ಕತೆ, ಅವತ್ತೇ ಪ್ರಾರಂಭವಾದಂತ ಇಂದಿರಾನಗರದ ಒಂದು ಕಾಂಪ್ಲೆಕ್ಸ್ ಇಂದ ಶುರು ಹೊಡೆದಾಕಿ ಈ PPP ಅಂತಾರಲ್ಲ, ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ನಲ್ಲಿ ಆಗ್ತಕ್ಕಂಥದ್ದು. ಇದರ ಅರ್ಥ ದುಡ್ಡನ್ನ ಮಾಡ್ಕೊಳ್ತಕ್ಕಂಥದ್ದು ಮತ್ತು ಆಸ್ತಿಯನ್ನ ಕಬಳಿಸ್ತಕ್ಕಂಥದ್ದು. ಕೆರೆಗಳನ್ನೆಲ್ಲ ಬೇಕಾದಷ್ಟು ಒತ್ತುವರಿ ಆಯ್ತು ಈ ಸರ್ಕಾರಗಳಲ್ಲಿ, ಅದಕ್ಕೇನು ಕ್ರಮ ತಗೊಂಡಿಲ್ಲ. ಬೇಕಾದಷ್ಟು ವಿಚಾರ ಗೋಮಾಳಗಳೆಲ್ಲ ಕೂಡ ಅಕ್ವೈರ್ ಆಯ್ತು, ಅದನ್ನ ಕನ್ವರ್ಷನ್ ಮಾಡ್ಕೊಂಡು ಸೈಟ್ಗಳು ಮಾಡ್ಕೊಂಡು ಹೋದ್ರ ಎಲ್ಲ ಮಾಡ್ತೀರ. ಮತ್ತು ಸೈಟು ಮಾಡ್ತೀರ ಜನಕ್ಕೆ ಅನುಕೂಲ ಆಗ್ಲಿ ಅಂತ. BDA complex ಕಟ್ಟಿರೋದೇ ಆ ಲೇಔಟ್ ಒಳಗಡೆ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗ್ಲಿ ಅಂತ. ಅದನ್ನ ನಿಮ್ ಕೈಲಿ ನಡ್ಸಕ್ಕಾಗದೇ ಇದ್ರೆ ಸಾಲ ಮಾಡಿ ಏನೇನೋ ಮಾಡಿ ಎಲ್ಲ ಮಾಡಿದ್ರೆ ಅದು ತೀರ್ಸಕ್ಕೋಸ್ಕರ ಈ ಆಸ್ತಿ ಮಾರ್ತಾ ಇರೋದು. ಸರ್ಕಾರದ ಆಸ್ತಿನ ಮಾರುವಷ್ಟು ದಿಟ್ಟ ಅಂದ್ರೆ ಅಕ್ರಮ ಸಕ್ರಮ ಒಂದ್ ಕಡೆ, ಗುತ್ತಿಗೆ ಹೆಸರಿನಲ್ಲಿ ಖಾಸಗೀಕರಣ, ಇದು ಒಟ್ಟು ನೀತಿಕತೆ ಅಂದ್ರೆ 20-30 ಸಾವಿರ ಕೋಟಿ ರೂಪಾಯಿನ ಹಣವನ್ನ ಏಕಾಏಕಿ ಖಾಸಗಿಯವರಿಗೆ ಶ್ರೀಮಂತರಿಗೆ ಕೊಡ್ತಕ್ಕಂಥದ್ದು ಬಹಳ ಶೋಷಣೆ ಮಾಡ್ತಾ ಇದ್ದೀರಾ. ಇದಕ್ಕೆ 2008ರಲ್ಲಿ ಶುರುವಾಗಿ 4 ಸರಿ ಟೆಂಡರ್ಗಳಾಗಿ ಕೊನೆಗೆ ಒಂದಿದ್ದಿದ್ದು 7 ಕಾಂಪ್ಲೆಕ್ಸ್ ಅನ್ನು ಹೊಡೆದಾಕಿ ಅಷ್ಟನ್ನು PPP ನಲ್ಲಿ ಕೊಟ್ರೆ 30 ವರ್ಷ ಅಂತ ಹೇಳ್ತೀರಾ. ಅದ್ರೊಳಗೆ ಹೆಂಗಿದೆ ನೋಡಿ, ಹೆಂಗೆ ಅಕ್ರಮ ಸಕ್ರಮ ಅಂತ ಅಂದ್ರೆ 30 ವರ್ಷ ಗುತ್ತಿಗೆ ಅದರೊಳಗಡೆ ಆದೇಶ ಮಾಡಿದ್ದಾರೆ, 30 ವರ್ಷದ ನಂತರ ಮತ್ತೆ 30 ವರ್ಷ ಕೊಡಬಹುದು ಅಂದ್ರೆ ಅರ್ಥ ಏನು, ಸಂಪೂರ್ಣ ಕೊಟ್ಟಾಗೆ ಅಲ್ಲ. ಅದಕ್ಕಿಂತ ಹೆಚ್ಚು 2020ರಲ್ಲಿ ಯಾವ್ಯಾವ್ದೋ ಕಾರಣದಿಂದ ತಡೆ ಹಿಡಿದಿದ್ದಾರೆ, ಇದು ಮಾಡ್ಕೂಡ್ದು ಮಾಡ್ಕೂಡ್ದು ಅಂತ ಸರ್ಕಾರವೇ ತಡೆ ಹಿಡಿದಿದೆ. ತಡೆ ಹಿಡಿದ್ರಲ್ಲೂ ಏನಾಗಿದೆ ಅಂತ ಅಂದ್ರೆ, ಮುಖ್ಯಮಂತ್ರಿಗಳಿಂದ ತಡೆ ಹಿಡಿಸಿದಂತ ಒಂದು ಟಿಪ್ಪಣಿ ಬಂದಿದೆ, ಅದು ಆದೇಶ ಆಗಿಲ್ಲ, ಅದಕ್ಕೆ ತಿರ್ಗಾ ಮಾರಾಟ ಮಾಡ್ಬೋದು ನಾವು ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಇವತ್ತು ಈ ಸರ್ಕಾರ ಮತ್ತು ನೇರವಾಗಿ BDA ಅಧ್ಯಕ್ಷರದು ಕೂಡ ಇದ್ರೊಳಗಡೆ ಕೈವಾಡ ಇದೆ ಮತ್ತು ಅವ್ರದ್ದು ಒಂದು ಕಂಪನಿಗೆ ಏನೋ ಕೊಟ್ಟಿದ್ದಾರೆ ಅಂತ ಸುದ್ದಿ, ಇನ್ಯಾರೋ ಒಬ್ರು MLAಗೆ ಕೊಟ್ಟಿದ್ದಾರೆ ಅಂತ ಸುದ್ದಿ, ಹಾಗೆ ಎಲ್ಲರೂ ಸಾಮೀಲಾಗಿ ರಾಜ್ಯದ ಸಾರ್ವಜನಿಕರ ಆಸ್ತಿಯನ್ನ ಕಬಳಿಸ್ತಕ್ಕಂಥದ್ದಕ್ಕೆ ಬಿಡೋದಕ್ಕೆ ಸಾಧ್ಯ ಇಲ್ಲ. ಹಗಲು ದರೋಡೆಯನ್ನು ನಿಲ್ಲಿಸದೇ ಇದ್ರೆ ನಾವು ನಿರಂತರ ಹೋರಾಟ, ಕೊನೆ ತನಕ ಹೋರಾಟ, ಇವ್ರ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ಕೊಡ್ತಾ ಇದ್ದೀವಿ.
7 ಬಿಡಿಎ ಕಾಂಪ್ಲೆಕ್ಸ್ಗಳ ಮಾರಾಟವನ್ನು ನಿಲ್ಲಿಸಿ.
ಬಿಡಿಎ ಕಾಂಪ್ಲೆಕ್ಸ್ಗಳ ಖಾಸಗೀಕರಣ ಬೇಡವೇ ಬೇಡ. ಬಿಡಿಎ ಖಾಸಗೀಕರಣ ಬೇಡವೇ ಬೇಡ. ಖಾಸಗೀಕರಣ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮಾಡಲೇಬೇಕು. ಬಿಡಿಎ ಕಾಂಪ್ಲೆಕ್ಸ್ಗಳನ್ನು ಸರ್ಕಾರವೇ ನಿರ್ವಹಣೆ ಮಾಡಲೇಬೇಕು. ಬಿಡಿಎ ಕಾಂಪ್ಲೆಕ್ಸ್ಗಳ ಖಾಸಗೀಕರಣ ಬೇಡವೇ ಬೇಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.